ಹಾಯ್ ಫ್ರೆಂಡ್ಸ್, ಜ್ಯೋತಿಷ್ಯದಲ್ಲಿ ಅತ್ಯಂತ ನಿಧಾನವಾಗಿ ಚಲಿಸುವ ಗ್ರಹ ಎಂದರೆ ಅದು ಶನಿ ಗ್ರಹ. ಈ ಒಂದು ಶನಿ ಗ್ರಹವು ಎರಡೂವರೆ ವರ್ಷಗಳಿಗೊಮ್ಮೆ ತನ್ನ ರಾಶಿಚಕ್ರವನ್ನು ಬದಲಾವಣೆ ಮಾಡುತ್ತಿದ್ದಾನೆ. ಹೌದು, ಈ ಒಂದು ಬದಲಾವಣೆಯಿಂದ ಇಲ್ಲಿ ದ್ವಾದಶ ರಾಶಿಗಳ ಮೇಲೆ ಅದೃಷ್ಟವೋ ಅದೃಷ್ಟ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದೆಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಒಂದು ಅದೃಷ್ಟವಂತ ರಾಶಿ ತುಲಾ ರಾಶಿ. ಶನಿಯ ಅತ್ಯಂತ ಪ್ರಿಯ ರಾಶಿಗಳಲ್ಲಿ ತುಲಾ ರಾಶಿ ಮೊದಲನೇ ರಾಶಿಯಾಗಿದೆ. ಶನಿಯ ಒಂದು ಕೃಪೆಯಿಂದ ಇವರ ಬದುಕಿನಲ್ಲಿ ಇದ್ದಂತಹ ಬೆಟ್ಟದಂಥ ಸಮಸ್ಯೆಗಳು ಮಂಜಿನಂತೆ ಕರಗಿ ಇವರ ಎಲ್ಲ ಒಂದು ಕಷ್ಟಗಳು ನಿವಾರಣೆ ಆಗುತ್ತದೆ. ಇನ್ನು ಎರಡನೇ ಒಂದು ರಾಶಿ ಧನು ರಾಶಿ. ಗುರು ಅಧಿಪತಿ ರಾಯನಾದ ಧನು ರಾಶಿಯನ್ನು ಸಹ ಶನಿಯ ಒಂದು ನೆಚ್ಚಿನ ಗ್ರಹಗಳಲ್ಲಿ ಒಂದು ಅಂತಲೇ ಪರಿಗಣಿಸಬಹುದು. ಶನಿಯ ಒಂದು ದಯೆಯಿಂದ ಇವರು ಇವರ ಜೀವನದಲ್ಲಿ ಅಪಾರ ಯಶಸ್ಸನ್ನು ಗಳಿಸುತ್ತಾರೆ, ಹಾಗೆ ಹಣವನ್ನು ಕೂಡ ಗಳಿಸುತ್ತಾರೆ. ಇನ್ನು ಮೂರನೆಯ ರಾಶಿ ಮಕರ ರಾಶಿ. ತನ್ನದೇ ರಾಶಿಚಕ್ರ ಚಿಹ್ನೆಯಾದ ಮಕರ ರಾಶಿ ಎಂದರೆ ಶನಿ ಮಹಾತ್ಮನಿಗೆ ಬಲು ಪ್ರೀತಿ. ಹಾಗಾಗಿಯೇ ಸಾಡೆ ಸಾತಿ ದಯ್ಯ ಕಾಲದಲ್ಲೂ ಈ ರಾಶಿಯವರಿಗೆ ಶನಿ ಹೆಚ್ಚು ಬಾಧಿಸುವುದಿಲ್ಲ. ಹಾಗಾಗಿ ಇವರು ಕೈಗೊಂಡಂತಹ ಎಲ್ಲ ಕೆಲಸಗಳು ನೆರವೇರುತ್ತದೆ. ಇನ್ನು ಕೊನೆಯದಾಗಿ ಕುಂಭರಾಶಿ. ಕೆಲಸದಲ್ಲಿ ಪ್ರಾಮಾಣಿಕರಾಗಿರುವ ಈ ರಾಶಿಯವರ ಕಂಡರೂ ಕೂಡ ಶನಿಗೆ ಎಲ್ಲಿಲ್ಲದ ಪ್ರೀತಿ. ಹಾಗಾಗಿ ಇವರ ಪ್ರತಿ ಹೆಜ್ಜೆಯಲ್ಲೂ ಕೂಡ ಕೈ ಹಿಡಿದು ನಡೆಸುವಂತಹ ಕರ್ಮಫಲದಾತ ಇವರಿಗೆ ಯಾವುದೇ ಕಾರಣಕ್ಕೂ ಕೊರತೆಯಾಗದಂತೆ ಕಾಪಾಡುತ್ತಾನೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.